Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ ಗೈಸ್, ಹೇಳ್ಬೇಕು ಅಂದರೆ ನೀವು ಟಾರ್ಚ್ ಲೈಟ್ನ ಯೂಸ್ ಮಾಡ್ತಾ ಇರ್ತೀರಾ, ಏನಕ್ಕೆ ಆಫ್ ಮಾಡೋಕ್ಕೆ ಆನ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇರ್ತೀರಾ. ಆದರೆ ಇವತ್ತು ನಾನು ತಿಳಿಸ್ಕೊಡ್ತಾ ಬಂದು ಅದೇ ಟಾರ್ಚ್ ಲೈಟಲ್ಲಿ ಆಫ್ ಮಾಡಿಕೊಂಡು ಆನ್ ಮಾಡಿಕೊಂಡು ಬ್ಲಿಂಕು ಕೂಡ ಮಾಡ್ತಾ ಇರ್ಬೋದು. ಅದೇ ಆ್ಯಪಲ್ಲೇ ಇನ್ನೊಂದು ಸೀಕ್ರೆಟ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಇದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು, ನಿಮ್ಗೆ ಏನು ಬೇಕೋ ಪರ್ಸ್ನಲ್ ಡೇಟಾಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಇಮೇಜಸ್ ಆಗಿರ್ಬೋದು, ಆಡಿಯೋಸ್ ಆಗಿರ್ಬೋದು, ಅವೆಲ್ಲ ಪ್ರತಿಯೊಂದು ಕೂಡ ನೀವು ಇಟ್ಕೋಬೋದು. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಇಮೇಜಸ್ಸು ಏನು ಬೇಕಾದ್ರೂ ಇಟ್ಕೋಬೋದು. ನಿಮಗೆ ಪರ್ಸ್ನಲ್ ಇಮೇಜಸ್ ಆಗಿರ್ಬೋದು, ಜೊತೆಗೆ ವೀಡಿಯೋಸ್ ಆದರೆ ಯಾವ ಥರ ಬೇಕಾದ್ರೂ ಇಟ್ಕೋಬೋದು. ಅದು ಯಾವ ಥರ ಅಂತ ಫುಲ್ಲು ಬರೆದಿಟ್ಕೊಂಡು, ಅಕಸ್ಮಾತ್ ಯಾರೋ ಬೇರೆಯವ್ರು ಮೆಸೇಜ್ ಕಳಿಸಿದ್ರೆ ಅದನ್ನು ತಂದು ಇಲ್ಲಿ ಪೇಸ್ಟ್ ಮಾಡಿಕೊಂಡು ನೋಟ್ ರೂಪದಲ್ಲಾದರೂ ಇಟ್ಕೋಬೋದು, ಯಾವ ಥರ ಬೇಕಾದರೂ ಇಟ್ಕೋಬೋದು. ಅದು ಯಾವ ಥರ ಅಂತ ಫುಲ್ಲು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಬೆಲ್ ಮಾರ್ಕ್ ಕ್ಲಿಕ್ ಮಾಡಿ ನಾನು ಯಾವುದೇ ಹೊಸ ವೀಡಿಯೋಕ್ಕೆ ನಿಮ್ಮ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ. ಬನ್ನಿ ಗೈಸ್, ವೀಡಿಯೋ ನೋಡೋಣ. ಗೈಸ್, ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನೀವು ಪ್ಲೇಸ್ಟೋರ್ಗೆ ಹೋಗಿ, ಇಲ್ಲಿ ಪ್ಲೇಸ್ಟೋರ್ ಬಂದು ಟಾರ್ಚ್ ವ್ಯಾಲೆಟ್ ಅಂತ ಹೊಡಿಬೇಕಾಯ್ತಾ. ಟಾರ್ಚ್ ವಾಲ್ಟ್ ಅಂತ ಹೊಡಿತಾ ಇಲ್ಲಿ ಬರುತ್ತೆ ನೋಡಿ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದಮೇಲೆ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಇಲ್ಲಿ ತೋರಿಸುತ್ತೆ, ಇದನ್ನು ಬಿಟ್ಟಾಕಿ ಇದ್ರ ಮೇಲೆ ಒಂದ್ಸಲ ಪ್ರೆಸ್ ಮಾಡಿದ್ರೆ ಹೋಗುತ್ತೆ. ಇದು on and off, sorry allow ಅಂತ ಕೊಡಬೇಕು ಇಲ್ಲಿ ಯಾವಾಗಲೂ, ಯಾಕಂದರೆ ಇಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ತಾ ಇರಬೇಕಲ್ಲ ನೀವು, ಅದಕ್ಕೆ ಅಲೋ ಅಂತ ಕೊಡಬೇಕು. ಇದು ಬ್ಲಿಂಕ್ ಆಗ್ತಾ ಇರುತ್ತೆ ಅಷ್ಟೇ. ಇದನ್ನು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಆಗ ನಿಮಗೆ ಫೋರ್ ಡಿಜಿಟಲ್ ಪಾಸ್ವರ್ಡ್ ಕೇಳುತ್ತೆ. ನೀವು ಹೊಸದು ಯಾವ್ದು ಬೇಕಾದ್ರೆ ಎಂಟರ್ ಮಾಡ್ಕೋಬೋದು. ನಾನೀಗ ಈ ಥರ ಎಂಟರ್ ಮಾಡ್ತೀನಿ, ಮತ್ತೆ ಅದೇ ಕೇಳ್ತೆ, ಎರಡು ಸರಿ ಕೇಳುತ್ತೆ, ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಒಂದು ಕ್ವಶನ್ ಕೇಳ್ತಾ ಇರುತ್ತೆ, ಇವಾಗ ನೆಕ್ ನೇಮ್ ಅಂತಲೇ ಕೊಟ್ಕೊಂಡು ನಿಮ್ದು ಯಾವ್ದು ಇರುತ್ತೆ ಅದು ಕೊಟ್ಕೊಳ್ಳಿ. ಈಗ ನಾನು ಕೊಟ್ಟಿದ್ದೀನಿ, ಸೇವ್ ಅಂತ ಕೊಡಿ. ಸೇವ್ ಅಂತ ಕೊಡ್ತಿದ್ದಂಗೆ ನಿಮ್ಮದು ಪಾಸ್ವರ್ಡ್ ಮರ್ತೋಗ್ತೀನಿ ಅಂದರೆ ಜಿಮೇಲ್ ಅಕೌಂಟ್ ಕೇಳುತ್ತೆ. ಯಾಕಂದರೆ ಅಕಸ್ಮಾತ್ ಪಾಸ್ವರ್ಡ್ ಮರ್ತವ್ರು ರಿಕವರ್ ಮಾಡೋಕ್ಕೆ ನನಗೇನು ಬೇಡ, ನೀವು ಸ್ಕಿಪ್ ಮಾಡೋಕ್ಕೆ ಸ್ಕಿಪ್ ಮಾಡೋದು ಇಲ್ಲ ಓಕೆ ಕೊಟ್ಬಿಟ್ಟು ಜಿಮೇಲ್ ಅಕೌಂಟ್ ಹಂಗಿದ್ರೆ ಕೊಡಿ, ನಾನು ಸ್ಕಿಪ್ ಮಾಡ್ತೀನಿ. ಅದು ಈಗ ನಿಮ್ಮದು ಇಲ್ಲಿ ರೆಡಿ ಆಗಿದೆ ಅಂತ ಅರ್ಥ. ಇಮೇಜ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಆಲ್ಬಮ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಲ್ಲೋ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಾವು ಸೆಟ್ಟಿಂಗ್ಸಿಗೆ ಬರ್ತೀವಿ. ನಿಮಗೆ ಯಾವ ಫೋಟೋ ಬೇಕೋ ಆ ಫೋಟೋನ ನೀವು ಇಲ್ಲಿಂದ ಹಿಂಗೆ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿ ಲಾಕ್ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಕಾಗಿ ಇಲ್ಲಿ ಲಾಕ್ ಆಗಿದೆ ನೋಡ್ಬೋದು. ಅದೇ ಥರ ಓಪನ್ ಮಾಡಬೇಕು ಅಂದ್ರೆ ಅಷ್ಟೇ, ಇಲ್ಲಿ ಬಂದು ಅನ್ನ I D ಅಂತಿದೆ ಗೊತ್ತಾ, ಇದನ್ನು ಕ್ಲಿಕ್ ಮಾಡಿ ಇದನ್ನು ಕೊಟ್ಟರೆ ಸಾಕು, ಆಟೋಮೆಟಿಕ್ಕಾಗಿ ಅದು ಯಾವ ಫೋಲ್ಡ್ರಲ್ಲಿತ್ತೋ ಅದೇ ಫೋಲ್ಡ್ರಿಗೆ ಹೋಗುತ್ತೆ. ಆಮೇಲೆ ವೀಡಿಯೋಸು ವೀಡಿಯೋಸ್ ಅಷ್ಟೇ ಕೂಡ ಇಲ್ಲಿ ಬಂದು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ ವೀಡಿಯೋ ಬೇಕೋ ಆ ವೀಡಿಯೋ ಸೆಲೆಕ್ಟ್ ಮಾಡಿಕೊಂಡ್ರೆ ಸೇಮ್ ಅದೇ ಥರ ಇರುತ್ತೆ ಹೊರತು ಬೇರೆ ಥರ ಇರಲ್ಲ. ಈ ಆ್ಯಪ್ ನಿಮಗೆ ತುಂಬ ಯೂಸ್ ಆಗುತ್ತೆ ಅನ್ಕೊತೀನಿ, ಯಾಕಂದರೆ ನೀವು ಯಾವ ಥರ ಬೇಕೋ ಆ ಥರ ಸೆಲೆಕ್ಟ್ ಮಾಡ್ಕೋಬೋದು. ಈಗ ತಾನೇ ಸೆಟ್ಟಿಂಗ್ ಮಾಡೋದು ಹೆಂಗೆ ಅಂತ ತಿಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜೈ ಆಂಜನೇಯ.